ಶ್ರೀಮಂತಿಕೆಯ ಆಗಮನದ ಲಕ್ಷಣಗಳು. ಶ್ರೀಮಂತಿಕೆ ಬರುವ ಮುನ್ನ ಕೆಲವೊಂದಿಷ್ಟು ಸೂಚನೆ ಕಾಣಿಸಿಕೊಳ್ಳುವ ಅದ್ಭುತ ಕ್ಷಣಗಳನ್ನು ಎಲ್ಲರೂ ಗಮನಿಸಬೇಕಾದ ಸಂಗತಿಯಾಗಿದೆ. ಮನೆಗೆ ಹತ್ತಿದ ದರಿದ್ರ ಹೋಗಿ ಶುಭ ಸಮಯ ಬರುವ ಗಳಿಗೆ ಈ ಸೂಚನೆಗಳು ಆಗಿರುತ್ತವೆ. ತುಳಸಿ ಗಿಡ ಗಿಡವಾಗಿ ಹಸಿರಾಗಿರುವುದು. ನಿಮ್ಮ ಮನೆಯ ತುಳಸಿ ಗಿಡವು ಒಮ್ಮೆಲೆ ಗಿಡವಾಗಿ ಮತ್ತು ಹಸಿರಾಗಿದ್ದರೆ ಇದು ಸಂತೋಷ ಮತ್ತು ಧನ ಸಮೃದ್ಧಿಯ ಆಗಮನದ ಸಂಕೇತವಾಗಿದೆ. ಇದರರ್ಥ ನಿಮ್ಮ ಮನೆಗೆ ಶೀಘ್ರದಲ್ಲಿ ಧನ ಮತ್ತು ಸಮೃದ್ಧಿ ಬರಲಿದೆ ಎಂದರ್ಥ. ತುಳಸಿ ಗಿಡ ಇದ್ದರೆ ಇದರಿಂದ ಮನೆಯ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಅರ್ಧಕ್ಕೆ ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಾಯಿಯು ರೊಟ್ಟಿಯನ್ನು ತಂದಿರುವುದು ಕಾಣಿಸುವುದು. ನೀವು ಯಾವುದೇ ಕೆಲಸಕ್ಕಾಗಿ ಹೊರಗಡೆ ಹೋಗುವಾಗ ದಾರಿಯಲ್ಲಿ ನಾಯಿಯೊಂದು ತನ್ನ ಬಾಯಿಯಲ್ಲಿ ಶಾಕಾಹಾರಿ ಆಹಾರ ಅಥವಾ ರೊಟ್ಟಿಯನ್ನು ತಂದಿರುವುದು ಕಾಣಿಸಿದರೆ ಇದು ಧನ ಲಾಭವಾಗಲಿದೆ ಎಂಬ ಸಂಕೇತವಾಗಿದೆ. ಅಷ್ಟೇ ಅಲ್ಲದೆ ಬೆಕ್ಕು ತನ್ನ ಬಾಯಿಯಲ್ಲಿ ಏನನ್ನಾದರೂ ತಿನ್ನುತ್ತಾ ಇದ್ದರೆ ಅದು ಕೂಡ ಮನೆಗೆ ಶುಭವಾಗುವ ಸಂಕೇತವಾಗಿದೆ. ಮುಂಜಾನೆ ಮನೆಯ ಮುಂದೆ ಹಸಿರು ಬಳೆಗಳನ್ನು ಅಥವಾ ಹೂವುಗಳನ್ನು ಮಾರುತ್ತಾ ಬಂದರೆ, ಮನೆಯ ಒಳಗಡೆ ಗೋವು ಬಂದರೆ ಶುಭ. ಮನೆಯ ಮುಂದೆ ಹಚ್ಚಿರುವ ಗಿಡಗಳು ಹಚ್ಚ ಹಸಿರಾಗಿದ್ದರೆ, ಮನೆಯಲ್ಲಿ ಹಾಲು ಉಕ್ಕುವುದು ಅತ್ಯಂತ ಶುಭವಾದ ಸಂಕೇತವಾಗಿದೆ. ದೇವರಿಗೆ ಪೂಜೆ ಮಾಡುವಾಗ ಬಲಗಡೆ ಹೂವು ಬೀಳುವುದು, ಬಟ್ಟೆಗಳ ಮೇಲೆ ಕುಂಕುಮ ಅಥವಾ ಅರಿಶಿನ ಬೀಳುವುದು, ಮನೆಯಲ್ಲಿ ಸದಾ ಶಾಂತಿ ಇದ್ದರೆ ಆ ಮನೆಗೆ ಶ್ರೀಮಂತಿಕೆ ಅಂಟಿಕೊಂಡಿರುತ್ತದೆ.